ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ, ಮೋಕ್ಷಿತಾ ಬಗ್ಗೆ ಯಾಕಕ್ಕ ನೀನು ವಿಡಿಯೋ ಮಾಡ್ತಾ ಇಲ್ಲ, ಮೋಕ್ಷಿತಾ ಬಗ್ಗೆ ಏನು ವಿಷಯ ಇಲ್ವಾ ವಿಡಿಯೋ ಮಾಡೋಕ್ಕೆ, ಏನಾದರೂ ಹೇಳಕ್ಕ ಮೋಕ್ಷಿತದ ಬಗ್ಗೆ ಅಂತ ಹೇಳೋರಿಗೆ ಓಕೆ, ಇವತ್ತೊಂದು ಸೂಪರ್ ಡೂಪರ್ ವಿಡಿಯೋ ಜೊತೆ ಬಂದಿದ್ದೀನಿ. ಮೋಕ್ಷಿತಾ ಅಂದ ತಕ್ಷಣನೇ ಎಲ್ಲರಿಗೂ ಒಂದು ಕ್ರೇಜ್ ಇದೆ. ಮೋಕ್ಷಿತಾ ಒಂಥರ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 trending queen ಅಂದರೆ ಅದು ಮೋಕ್ಷಿತಾ ಪೈ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋಕ್ಷಿತಾ ನೀವು ನಂಬ್ತೀರೋ ಇಲ್ವೋ, ಹೋಗಿ ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ ಅವ್ರು ಹಾಕುವಂತಹ ಫೋಟೋಸು, ರೀಲ್ಸು ಎಷ್ಟು ಲೈಕ್ಸು ವ್ಯೂಸು ಬರ್ತವೆ ಅಂದರೆ ಮಿಲಿಯನ್ ಗಟ್ಟಲೆ, ಮಿಲಿಯನ್ ಅಂದರೆ 4-5 ಮಿಲಿಯನ್ನು ಆಯಿತಾ ವ್ಯೂಸ್ ಬರುತ್ತೆ ಅಂದರೆ ಯೋಚನೆ ಮಾಡಿ ಆಯಿತಾ ಮೋಕ್ಷಿತಾ ಪೈ ಅವರು ಎಷ್ಟು ಟ್ರೆಂಡಿಂಗಲ್ಲಿದ್ದಾರೆ ಅಂತ. ಅದಲ್ಲದೆ ಮೋಕ್ಷಿತಾ ನಿಜವಾಗ್ಲೂ ಕೂಡ ಸೈಲೆಂಟ್ ಹುಡುಗಿ ಅಂತಲೇ ಹೇಳ್ಬೋದು. ಸೈಲೆಂಟ್ ಅನ್ನೋದಕ್ಕಿಂತನೂ ತುಂಬ ಹೆಣ್ಮಕ್ಳು ಒಂಥರ ಹೆಂಗಪ್ಪ ಅಂತಂದರೆ ಅವರು ತುಂಬ ಬೇಗ ಎಲ್ಲರ ಹತ್ರನೂ ಮಿಂಗಲ್ ಆಗುವಂತಹ ಕ್ಯಾರೆಕ್ಟರ್ ಅಲ್ಲ ಮೋಕ್ಷಿತಾ. ಮೋಕ್ಷಿತಾ ಹೇಗಪ್ಪ ಅಂದರೆ ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಗರ್ಲ್ ಅಂತಲೇ ಹೇಳ್ಬೋದು. ಅಂದರೆ ತಾನಾಯಿತು, ನನ್ನ ಫ್ಯಾಮಿಲಿ ಆಯಿತು. ಅದಲ್ಲದೆ ಮೋಕ್ಷಿತನಿಗೆ ತುಂಬ ಇಷ್ಟವಾಗಿದ್ದೇನಪ್ಪ ಅಂದರೆ ಟ್ರಾವೆಲಿಂಗ್. ತುಂಬ ಇಷ್ಟಪಡ್ತಾರೆ ಮೋಕ್ಷಿತ ಅವರು ಟ್ರಾವೆಲಿಂಗ್ನ. ಯಾಕೆಂದರೆ ನಾನು ಅವರ ಚಾನಲಲ್ಲಿ ನೋಡಿದಾಗೆ, ಅಂದರೆ ಮೋಕ್ಷಿತ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅಂದರೆ ಮೋಕ್ಷಿತಾ ಪೈ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ನಾನು ಹಾಗೆ ಅಬ್ಸರ್ವ್ ಮಾಡ್ದಂಗೆ ನನಗೆ ಗೊತ್ತಾಗಿದ್ದು ಮೋಕ್ಷಿತಾಗೆ ಟ್ರಾವೆಲ್ ಕೂಡ ತುಂಬ ಇಷ್ಟ. ಅಂದರೆ ಅವರಿಗೆ ಟೈಮಿಗೆ ಸಿಕ್ತಾಗೆಲ್ಲ ಶೂಟಿಂಗ್ ಇಲ್ಲದೆ ಇರೋ ಸಮಯದಲ್ಲಿ ತುಂಬ ಟ್ರಾವೆಲಿಂಗ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ಏನಪ್ಪ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಸ್ಟ್ ಆಗಿದ್ದಂತಹ ನಮ್ಮ ಮೋಕ್ಷಿತಾ ಪೈ ಅವರು ಯಾಕೆ ಬಿಗ್ ಬಾಸ್ ನಂತರ ಏನು ಅಪ್ಡೇಟ್ ಕೊಡ್ತಾ ಇಲ್ಲ, ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ತಾ ಇಲ್ಲ ಅನ್ನೋರಿಗೆ ನಾನು ಸೀರಿಯಸ್ ಆಗಿ ಒಂದು ವಿಷಯ ಹೇಳ್ತೀನಿ. ಮೋಕ್ಷಿತಾ ಪೈ ಹೇಗೆ ಅಂತಂದರೆ ಅವರು ಕೆಲಸ ಕೆಲಸ ಆದರೆ ಮನೆ, ಮನೆ ಆದರೆ ಫ್ಯಾಮಿಲಿ, ಈ ರೀತಿಯಾಗಿರುವಂತಹ ಒಂದು ಹುಡುಗಿ ಮೋಕ್ಷಿತಾ ಪೈ. ಹಾಗಾಗಿ ಯಾರ ಕಣ್ಣಿಗೂ ಕಾಣಿಸ್ಕೊಳ್ತಾ ಇಲ್ಲ. ಅದಲ್ಲದೆ ಮೋಕ್ಷಿತಾ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವರ ಫ್ರೆಂಡ್ ಅವ್ರ ಮ್ಯಾರೇಜ್ ಆಯಿತು, ಅದರಲ್ಲಿ ತುಂಬ ಓಡಾಡ್ಕೊಂಡು ಆ್ಯಕ್ಟಿವ್ ಆಗಿದ್ದರು, ಫೋಟೋಸು ವಿಡಿಯೋಗಳು ಎಲ್ಲ ಶೇರ್ ಮಾಡ್ಕೊಂಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಫುಲ್ ಟ್ರೆಂಡ್ ಆಯಿತು. ಅದಾದ ನಂತರ ಮೋಕ್ಷಿತಾ ಅವರು ಆಯಿತಾ ಎಲ್ಲ ಇಂಟ್ರ್ಗಳು ಕೊಟ್ಟರು, ಎಲ್ಲ ಚಾನಲಿಗೆ ಇಂಟ್ರ್ಗಳು ಕೊಟ್ಟರು, ಎಲ್ಲ ಚಾನಲಲ್ಲೂ ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಆನ್ಸರ್ ಮಾಡಿ ಎಲ್ಲರಿಗೂ ಅವರ ಇಂಟ್ರ್ಗಳು ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದಾದ ನಂತರ ನಮ್ಮ ಮೋಕ್ಷಿತಾ ಪೈ ಅವರು ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟೇ ಆಗಿದ್ದಂತಹ ಐಶ್ವರ್ಯ ಮತ್ತು ಶಿಶಿರ್, ನಿಮ್ಮೆಲ್ಲರಿಗೂ ಗೊತ್ತು ಐಶ್ವರ್ಯ ಮತ್ತು ಶಿಶಿರು ಮೋಕ್ಷಿತಾಗೆ ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಅಂದರೆ ಮೋಕ್ಷಿತಾ, ಐಶ್ವರ್ಯ, ಅದೇ ರೀತಿ ಶಿಶಿರ್ ಅವರು, ಈ ಮೂರು ಜನದ ಬಾಂಡಿಂಗ್ ಸೂಪರ್ ಡೂಪರ್. ಈ ಮೂರು ಜನ ಸೇರಿ ಆಯಿತಾ ಟ್ರಿಪ್ ಹೋಗಿದ್ರಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಭವ್ಯಗೌಡ, ತ್ರಿವಿಕ್ರಮ್ ಹೇಗೆ ಟ್ರೆಂಡಿಂಗು ಅದೇ ರೀತಿ ನಮ್ಮ ಮೋಕ್ಷಿತಾ, ಅದೇ ರೀತಿ ಶಿಶಿರ್, ಐಶ್ವರ್ಯ, ಈ ಮೂರು ಜನದ ಬಾಂಡಿಂಗ್ ಕೂಡ ಒಂದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಮೂರು ಜನದ ಫ್ರೆಂಡ್ಶಿಪ್ ಕೂಡ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓಕೆ, ನಮ್ಮ ರಂಜಿತ್ ಅವರ ಒಂದು ಎಂಗೇಜ್ಮೆಂಟನ್ನು ಮುಗಿಸ್ಕೊಂಡು ಆಯಿತಾ ನಮ್ಮ ಮೋಕ್ಷಿತ ಅದೇ ರೀತಿ ಶಿಶಿರ್ ಐಶ್ವರ್ಯ ಮೂರೂ ಜನ ಕೂಡ ಕೊಡಗಿಗೆ ಟ್ರಿಪ್ ಹೋಗಿದ್ದು. ಅಂದರೆ ಕೊಡಗಿಗೆ ಹೋಗಿದ್ರು, ಧರ್ಮಸ್ಥಳಕ್ಕೆ ಹೋಗಿದ್ರು. ಅಂದರೆ ಅಲ್ಲಿ ಏನು ಆಯಿತಾ ಆ ಕಡೆ ಕೆಲವೊಂದು ಪ್ಲೇಸ್ಗಳಿಗೆ ಹೋಗಿ ಆಯಿತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಅಂದರೆ ಪುಣ್ಯಕ್ಷೇತ್ರಗಳಿಗೆ ಹೋದರು, ತುಂಬ ಹ್ಯಾಪಿಯಾಗಿ ಎಂಜಾಯ್ ಮಾಡಿದರು ಅಂತಲೇ ಹೇಳ್ಬೋದು. ನಮ್ಮ ಮೋಕ್ಷಿತ ಅದೇ ರೀತಿ ಐಶ್ವರ್ಯ ಮತ್ತು ಶಿಶಿರ್ ಆ ಮೂರೂ ಜನ ಹ್ಯಾಪಿಯಾಗಿ ಆಯಿತಾ ಟೂರ್ ಹೋಗಿ ಆಯಿತಾ ಒಳ್ಳೆ ಟ್ರಾವೆಲಿಂಗ್ ಮಾಡಿ ಆಯ್ತಾ ಹ್ಯಾಪಿಯಾಗಿ ವಾಪಸ್ ಬಂದರು ಅಂತಲೇ ಹೇಳ್ಬೋದು. ಓಕೆ, ಈಗೇನಪ್ಪ ಮೋಕ್ಷಿತಾ ಬಗ್ಗೆ ಒಂದು ಆಯಿತಾ ನ್ಯೂಸ್ ಏನಪ್ಪ ಅಂತ ಎಲ್ಲರೂ ಕೇಳೋದೇನು ಗೊತ್ತಾ, ಮೋಕ್ಷಿತಾ ಬಗ್ಗೆ ಏನು ಅಪ್ಡೇಟ್ಸ್ ಇಲ್ವಾ, ಮೋಕ್ಷಿತಾಗೆ ಏನು ಆಫರ್ಸ್ ಬಂದಿಲ್ವಾ, ಮೋಕ್ಷಿತ ಏನು ಮಾಡಲ್ವಾ ಅನ್ನೋರಿಗೆ ನಾನು ಆಯಿತಾ ಒಂದು ಕ್ವಶನ್ ಕೇಳಬೇಕು ಅಂತಿದ್ದೀನಿ ನಿಮಗೆ. ಏನು ಗೊತ್ತಾ, ಏನಾದರೂ ಒಂದು ಮಾಡಬೇಕು ಅಂದರೆ ಏನಾದರೂ ಒಂದು ಪ್ರಾಜೆಕ್ಟಲ್ಲಿ ಅವರು ಆಯಿತಾ ಕಮಿಟ್ ಆಗಬೇಕು ಅಂತಂದರೆ ಒಂದು ದಿನದಲ್ಲಿ ಆಗೋ ಕೆಲಸನ ನೀವೇ ಹೇಳಿ. ಅದಕ್ಕೆ ತಿಂಗಳಾನ್ಗಟ್ಲೆ ತಗೊಳುತ್ತೆ. ಒಂದು ಮೂವಿಗೆ ಕಮಿಟ್ ಆದರೆ ಅದರ ಒಂದು ಆಯಿತಾ ಪೋಸ್ಟ್ ಪ್ರೊಡಕ್ಷನ್ ಇರ್ಬೋದು ಆಯಿತಾ, ಆ ಮೂವಿಯಲ್ಲಿ ಆಯಿತಾ ಕ್ರೂ ಕಾಸ್ಟ್ ಅವೆಲ್ಲವೂ ಕೂಡ ಸೆಟ್ಟಾಗಿ ಒಂದು ಮೂವಿ ಆಯಿತಾ ಸೆಟ್ಟೇರಬೇಕು ಅಂತಂದರೆ, ಒಂದು ಮೂವಿ ಮುಹೂರ್ತ ಆಗಬೇಕು ಅಂತಂದರೆ ಅದಕ್ಕೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಹಿಡಿಯುತ್ತೆ. ಹಾಗಾಗಿ ನಮ್ಮ ಮೋಕ್ಷಿತ್ ಅವರು ಆಯಿತಾ ಒಂದು 3 ಮೂವಿಗೆ ಕಮಿಟ್ ಆಗಿದ್ದಾರೆ ಅಂತ ನೋಡೋಣ. ವೆರಿ ಸೂನ್ ಆಯಿತಾ ಆ ಮೂವಿಗಳು ಕೂಡ ಬರ್ಬೋದು. ಆದರೆ ಆಲ್ರೆಡಿ ಮೋಕ್ಷಿತರ ಒಂದು ಮೂವಿ ಆಯಿತಾ ರಿಲೀಸ್ಗೆ ರೆಡಿ ಇದೆ. ಈ ಸಮ್ಮರಲ್ಲಿ ವೆರಿ ಸೂನ್ ಸಮ್ಮರಲ್ಲಿ ರಿಲೀಸ್ ಆಗುತ್ತೆ ಮೋಕ್ಷಿತ್ ಅವ್ರ ಮೂವಿ. ನಿಮ್ಮೆಲ್ಲರಿಗೂ ಗೊತ್ತು, ಕಪ್ಪು ಸುಂದರಿ ಅಂದರೆ ಕಪ್ಪು ಸುಂದರಿಯಾಗಿ ಇಡೀ ಮೂವಿ ಫುಲ್ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಮೋಕ್ಷಿತ್ ಅವರು. ವೆರಿ ಸೂನು ಮೋಕ್ಷಿತ್ ಅವರ ಒಂದು ಮೂವಿ ಆಯಿತಾ ರಿಲೀಸಿಗೆ ರೆಡಿ ಇದೆ. ಅದಾದ ನಂತರ ಏನಪ್ಪ ಅಪ್ಡೇಟ್ ಅಂದರೆ ನಮ್ಮ ಮೋಕ್ಷಿತ್ ಅವರು ಆಯಿತಾ ವಯನಾಡಿಗೆ ಹೋಗಿದ್ದಾರೆ. ಮೋಕ್ಷಿತ್ ಅವರು ಅವರ ಫ್ಯಾಮಿಲಿ ಸಮೇತ ವಯನಾಡಿಗೆ ಹೋಗಿದ್ದಾರೆ. ಅಂದರೆ ಮೋಕ್ಷಿತ್ ಅವ್ರ ಬ್ರದರ್ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಒಂದು ಫಿನಾಲೆಯಲ್ಲಿ ಡ್ಯಾನ್ಸ್ ಮಾಡಿದಂತಹ ಅವರ ಬ್ರದರು ಮೋಕ್ಷಿತ ಬ್ರದರು, ಮೋಕ್ಷಿತ ಫ್ರೆಂಡ್ಸು ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಸೇರಿ ವಯನಾಡಿಗೆ ಹೋಗಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಅವರಿಗೆ ಒಂದು ಸ್ವಲ್ಪ ಟ್ರಾವೆಲಿಂಗು ತುಂಬ ಚೆನ್ನಾಗಿ ಆಗ್ಬರುತ್ತೆ ಮೋಕ್ಷಿತನಿಗೆ. ಏಕೆಂತಂದರೆ ತುಂಬ ಇಷ್ಟಪಡ್ತಾರೆ ಟ್ರಾವೆಲಿಂಗ್ನ. ಹಾಗಾಗಿ ಆಯಿತಾ ಏನೋ ಐಶ್ವರ್ಯ ಮತ್ತು ನಮ್ಮ ಶಿಶಿರೋ ಜೊತೆ ಹೋಗಿದ್ರಲ್ವ ಕೊಡಗು ಟ್ರಿಪ್ಪು, ಅದು ಮುಗಿದ ನಂತರ ಒಂದು ಮ್ಯಾರೇಜ್ ಕೂಡ ಇತ್ತಂತ ಕಾಣುತ್ತೆ. ಆ ಮ್ಯಾರೇಜನ್ನು ಮುಗಿಸ್ಕೊಂಡು ಈಗ ಅವರು ವಯನಾಡಿಗೆ ಹೋಗಿದ್ದಾರೆ. ಅಂದರೆ ಕೇರಳ ವಯನಾಡಿಗೆ ಹೋಗಿದ್ದಾರೆ. ಅಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು, ನೋಡುವಂತಹ ಸ್ಥಳಗಳು ಸಾವಿರಾರಿದೆ. ಅಲ್ಲಿಗೆ ಹೋದರೆ ವಾಪಸ್ ಬರೋಕ್ಕೆ ಮನಸ್ಸು ಬರಲ್ಲ. ಯಾಕೆಂತಂದರೆ ಪ್ರಕೃತಿಯ ಮಡಿಲು ಅಂತಲೇ ಹೇಳ್ಬೋದು. ಅಂದರೆ ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅನಿಸಿದರೆ, ಪ್ರಕೃತಿಯನ್ನು ಆಯಿತಾ ನೋಡಿ ಕಳೆದೋಗ್ಬೇಕು ಅನಿಸಿದರೆ ಅಂಥ ಪ್ಲೇಸುಗಳಿಗೆ ಹೋಗಬೇಕು ಅಂತ ಅನಿಸುತ್ತೆ. ಯಾಕೆಂತಂದರೆ ನಾವು ಕೂಡ ಮಲೆನಾಡು ಭಾಗದಲ್ಲಿ ಇರೋದ್ರಿಂದ ನಮಗೆ ಈ ಒಂದು ನೇಚರ್ ಅಂದರೆ, ಈ ಪ್ರಕೃತಿ ಅಂದರೆ ತುಂಬಾ ಇಷ್ಟ.
ಪ್ರತಿ ಒಂದು ದಿನ ಸಂಜೆ ಟೈಮಲ್ಲಿ ಆಯಿತಾ ಟೆರೇಸಲ್ಲಿ ಹೋಗಿ ಆಯಿತಾ ಕಾಫಿ ಹಿಡ್ಕೊಂಡು ಆಯಿತಾ ಫುಲ್ಲು ಮುಳ್ಳಂಗಿರಿ ಬೆಟ್ಟ, ಸೀತಲೇನಗಿರಿ ಬೆಟ್ಟ, ಅದೇ ರೀತಿ ಆಯಿತಾ ಬಾಬಾ ಬುಡನ್ಗಿರಿ ಬೆಟ್ಟ, ನಮ್ಮ ಮನೆ ಮೇಲ್ಗಡೆ ಪೂರ್ತಿ ಸಂಪೂರ್ಣವಾಗಿ ಆ ದೃಶ್ಯ ಕಣ್ಮುಂದೆ ಬರ್ತಾ ಇರುತ್ತೆ. ನೋಡ್ತಾ ಕಾಫಿ ಕುಡಿತಾ ಇದ್ದರೆ ಅದೊಂದು ಆಯಿತಾ ಅದೊಂದು ಸುಂದರವಾದ ಒಂದು ಅನುಭವ ಅಂತೀನಿ. ಯಾಕೆ ಅಂತಂದರೆ ಆ ಒಂದು ಪ್ಲೇಸ್ಗಳು ನಿಮ್ಮೆಲ್ಲರಿಗೂ ಗೊತ್ತು, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಅದೇ ರೀತಿ ಸೀತಲೇನಗಿರಿ, ಇವೆಲ್ಲವನ್ನು ಕೂಡ ನೋಡೋಕ್ಕೆ ಎಷ್ಟೋ ಪ್ರವಾಸಿಗರು ಬರ್ತಾರೆ ಇಲ್ಲಿಗೆ. ಅವರು ಆಯಿತಾ ಅಷ್ಟೊಂದು ಸಾವಿರಾರು ಮೈಲರ ದೂರದಿಂದ ನಮ್ಮೂರಿಗೆ ಬರ್ತಾರೆ ನೋಡೋಕ್ಕೆ. ಆದರೆ ನಮಗೆ ನಮ್ಮ ಮನೆ ಟೆರೇಸ್ ಮೇಲೆ ಕುತ್ಕೊಂಡು ನೋಡಿದ್ರೆ ಅದೆಲ್ಲ ಕೂಡ ಅಷ್ಟು ಸುಂದರವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಕೂಡ ತುಂಬ ನೇಚರ್ನ ಲವ್ ಮಾಡ್ತೀನಿ. ಹಾಗಾಗಿಯೇ ನನಗೆ ನಮ್ಮೂರಂದರೆ ನಂಗೆ ತುಂಬ ಇಷ್ಟ. ಓಕೆ, ನಮ್ಮ ಮೋಕ್ಷಿತವರು ಫ್ಯಾಮಿಲಿ ಜೊತೆಗೆ ಟ್ರಿಪ್ ಹೋಗಿದ್ದಾರೆ ವಯನಾಡಿಗೆ. ನೋಡೋಣ ಮುಂದಿನ ಯಾವ್ಯಾವ ಫೋಟೋಗಳನ್ನ ಅವರು ಶೇರ್ ಮಾಡ್ತಾರೆ ಅಂತ. ಒಟ್ಟಾರೆಯಾಗಿ ಅವರು ಶೇರ್ ಮಾಡಿರುವಂಥ ಫೋಟೋ ನೋಡಿ ನನಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಅಂದರೆ ಆ ಪ್ರಕೃತಿಯ ಮಡಿಲಲ್ಲಿ ಆಯಿತಾ ನಮ್ಮ ಮೋಕ್ಷಿತನ ನೋಡಿದಾಗ ನನಗೂ ಖುಷಿ ಆಯಿತು. ಮೋಕ್ಷಿತನ ಬಗ್ಗೆ ನೀನು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತಂದರೆ, ಮೋಕ್ಷಿತ ಆಯಿತಾ ನಾವು ಅಂದ್ಕೊಳ್ಳೋದ್ಕಿಂತ ಹೆಚ್ಚಾಗಿ ಅವರು ನಮಗೆ ಕೊಡ್ತಾರೆ ಅಂತ ಅನಿಸುತ್ತೆ. ಯಾಕೆಂದ್ರೆ ನಾವು ಓಕೆ ಮೋಕ್ಷಿತ ಯಾವ್ದಾದ್ರು ಒಂದು ಸೀರಿಯಲ್ ಮಾಡಲಿ, ಮೋಕ್ಷಿತ ನಮಗೆ ಕಾಣಿಸ್ಕೊಳ್ಳಿ ಅಂತಿದ್ದೀವಲ್ಲ, ಅದಕ್ಕಿಂತನೂ ಒಂದು ಸೂಪರ್ ಡೂಪರು ಅಪ್ಡೇಟನ್ನು ನಮಗೆ ಕೊಡ್ತಾರೆ ವೆರಿ ಸೂನು. ಅದಲ್ಲದೆ ಮೋಕ್ಷಿತ ಹೇಗೆ ಅಂತಂದರೆ, ನಾವು ಆಯಿತಾ ಚಿಕ್ಕದಾಗಿ ಲೆಕ್ಕ ಹಾಕಿದ್ರು ಅವರು ದೊಡ್ಡದಾಗಿ ಕೊಡ್ತಾರೆ. ಯಾಕೆಂತಂದರೆ ಮೋಕ್ಷಿತನಿಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ, ಈ ಸೀರಿಯಲ್ ಇಂಡಸ್ಟ್ರಿ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಇದೆ. ಅದಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಕಾಣಿಸ್ಕೋಬೇಕು, ಹೇಗೆ ಕಾಣಿಸ್ಕೋಬೇಕು, ಯಾವ ರೀತಿ ಪ್ರೊಜೆಕ್ಟ್ ಮಾಡ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ಮೋಕ್ಷಿತನಿಗೆ ಗೊತ್ತಾಗಿದೆ. ಯಾಕೆಂದರೆ ಒಂದು ಫಿಲ್ಮ್ ಇಂಡಸ್ಟ್ರಿ, ಒಂದು ಸೀರಿಯಲ್ ಇಂಡಸ್ಟ್ರಿ ಅಂತಂದರೆ ಯಾವಾಗಲೂ ಅಷ್ಟೇ, ಅವ್ರನ್ನ ಅವ್ರು ಹೇಗೆ ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ಅವ್ರನ್ನ ಅವ್ರು ತೋರಿಸ್ಕೊಳ್ತಾರೆ, ಅವ್ರನ್ನ ಅವ್ರು ಪ್ರೆಸೆಂಟ್ ಮಾಡ್ಕೊಳ್ತಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದಲ್ಲದೆ ಆಯಿತಾ ಮೋಕ್ಷಿತನಿಗೆ ಆಯಿತಾ ನಾವು ಏನು ಅಂದ್ಕೊಂಡಿದ್ದೀವಿ ಆ ರೀತಿ ಅಲ್ಲ ಮೋಕ್ಷಿತ. ಮೋಕ್ಷಿತನಿಗೆ ಆಯಿತಾ ತುಂಬ ನಾಲೆಡ್ಜ್ ಇದೆ. ಯಾಕೆಂದರೆ ಮೋಕ್ಷಿತ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಒಳ್ಳೆ ಎಜುಕೇಟೆಡ್ ಪರ್ಸನ್, ಹಾಗಾಗಿ ತುಂಬ ನಾಲೆಡ್ಜ್ ಇದೆ. ಅದಲ್ಲದೆ ಅವರು ಆಯಿತಾ ಯಾವುದೇ ಕೆಲಸ ಮಾಡಿದರೂ ಕೂಡ ತುಂಬ ಸೀಕ್ರೆಟಾಗಿ ಮಾಡಿ ನಮ್ಮ ಮುಂದೆ ತಂದಿಡ್ತಾರೆ. ಆವಾಗ ನಾವೇ ಶಾಕ್ ಆಗ್ತೀವಿ, ಓ my goodness ಅಂತೀವಿ. ಹಾಗಾಗಿ ಮೋಕ್ಷಿತನ ಬಗ್ಗೆ ಹೈ ಎಕ್ಸ್ಪೆಕ್ಟೇಷನನ್ನು ಯಾಕೆ ಇಟ್ಕೊಂಡಿದ್ದಾರೆ ಫ್ಯಾನ್ಸ್ ಅಂದರೆ, ಮೋಕ್ಷಿತ ಅಷ್ಟು ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿದ್ದಾರೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ 1.5 ಗಂಟೆ ಎಪಿಸೋಡಲ್ಲಿ ಆಯಿತಾ ಒಂದು 5 ಮಿನಿಟ್ಸು 10 ಮಿನಿಟ್ಸು ನೋಡೋಕ್ಕಾಗ್ತಾಯಿತ್ತು ನಮಗೆ, ಒಂದು 5 ಮಿನಿಟ್ಸು ಅಷ್ಟೇ ನೋಡೋಕ್ಕಾಗ್ತಾ ಇದ್ದಿದ್ದು ಮೋಕ್ಷಿತನ. ಆದರೆ ಆ ಒಂದು 5 ಮಿನಿಟ್ಸು ಆಯಿತಾ ನಮ್ಮ ಪ್ರೇಕ್ಷಕರ ಮೇಲೆ ಅದು ಹೇಗೆ ಆಯಿತಾ ಇಂಪ್ಯಾಕ್ಟ್ ಆಗಿತ್ತು ಅಂದರೆ, ಮೋಕ್ಷಿತ ಬರುವಂಥ ಸೀನ್ಗಳನ್ನ ಜನ ಆಯಿತಾ ಕಾದು ಕೂತು ನೋಡೋರು. ಯಾಕೆಂದರೆ ನೀವೆಲ್ಲರಿಗೂ ಗೊತ್ತು, ವಾರದ ಕತೆ ಕಿಚ್ಚನ ಜೊತೆ ಏನು ಎಪಿಸೋಡ್ಗಳಿದ್ದಾವೆ, ಸಂಡೇ ಆಗಿರ್ಬೋದು ಸ್ಯಾಟರ್ಡೇ ಆಗಿರ್ಬೋದು, ಎರಡೂ ದಿನ ಪ್ರೋಮೋದಲ್ಲಿ ಮೋಕ್ಷಿತನ್ನ ತೋರಿಸ್ತಾನೆ ಇರಲಿಲ್ಲ. ಆದರೆ ಮೋಕ್ಷಿತನ್ನ ತೋರಿಸ್ಲಿಲ್ಲ ಪ್ರೋಮೋದಲ್ಲಿ ಅಂದರೂ ಕೂಡ ಸಂಡೇ ಸ್ಯಾಟರ್ಡೆ ಫುಲ್ ಟ್ರೆಂಡಿಂಗಲ್ಲಿ ಇರ್ತಿದ್ದಂಥ ಕಂಟೆಸ್ಟೆಂಟ್ ಯಾರು ಅಂದರೆ ಅದು ಮೋಕ್ಷಿತ, ಆಯಿತಾ? ಫುಲ್ ಟ್ರೆಂಡಿಂಗಲ್ಲಿ, ಪ್ರೋಮೋದಲ್ಲಿ ಅವ್ರು ಬರ್ತಾನೆ ಇರಲಿಲ್ಲ ಮೋಕ್ಷಿತ, ಆದರೂ ಕೂಡ ಫುಲ್ ಟ್ರೆಂಡಿಂಗಲ್ಲಿರೋರು ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ, ಆಯಿತಾ, TRP ಜೊತೆಗೆ ಮೋಕ್ಷಿತನ್ನ ನೋಡೋಕ್ಕೋಸ್ಕರನೇ ಲಕ್ಷಾಂತರ ಫ್ಯಾನ್ಸ್ ಕಾದು ಕೂತ್ಕೊಂಡು ಎಪಿಸೋಡ್ನ ನೋಡೋರು. ಅದನ್ನು ತಿಳಿದಂತಹ ಬಿಗ್ ಬಾಸ್ ಟೀಮ್ ಏನು ಮಾಡ್ತಂದರೆ ಆಮೇಲೆ ಆಮೇಲೆ ಪ್ರೋಮೋದಲ್ಲಿ ತೋರ್ಸೋದನ್ನೇ ಬಿಡ್ತು ಮೋಕ್ಷಿತನ. ಯಾಕೆಂದರೆ ಪ್ರೋಮೋದಲ್ಲಿ ಮೋಕ್ಷಿತನ ತೋರಿಸ್ಲಿಲ್ಲ ಅಂದರೆ ಮೋಕ್ಷಿತ ಫ್ಯಾನ್ಸು ಎಪಿಸೋಡ್ನ ನೋಡ್ತಾರೆ, ನಮಗೆ ಒಳ್ಳೆ TRP ಬರುತ್ತೆ ಅಂತ ಒಳ್ಳೆ ಟ್ರಿಕ್ಕನ್ನು ಅವರು ಆಯಿತಾ ಅದರಲ್ಲಿ ಕಂಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಓಕೆ, ಮೋಕ್ಷಿತ ಅವರು ವಯನಾಡಿಗೆ ಹೋಗಿದ್ದಾರೆ, ಆಯಿತಾ, ಸೂಪರಾಗಿ ಆಯಿತಾ ಎಂಜಾಯ್ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಟ್ರಾವೆಲಿಂಗ್ ಏನಿದೆ ಒಳ್ಳೆ ಸುಖಕರವಾಗಿರಲಿ, ಸೂಪರಾಗಿ ಎಂಜಾಯ್ ಮಾಡಲಿ ಫ್ರೆಂಡ್ಸು ಫ್ಯಾಮಿಲಿ ಜೊತೆ. ಮೋಕ್ಷಿತಾ ಬಗ್ಗೆ ವಿಡಿಯೋ ಮಾಡಲ್ಲ ಅನ್ನೋರಿಗೆ ನಾನು ಒಂದೇ ಮಾತು ಹೇಳೋದು, ಖಂಡಿತವಾಗೂ ಮೋಕ್ಷಿತಾ ಅಂದರೆ ನನಗೆ ತುಂಬ ಇಷ್ಟ ಆಗಂತ ಹೇಳ್ಬಿಟ್ಟು ಆಯಿತಾ, ಏನು ಅಪ್ಡೇಟ್ ಇಲ್ಲದಾಗ ಮೋಕ್ಷಿತನ ಬಗ್ಗೆ ಮಾತನಾಡಿದರೆ ತಪ್ಪಾಗುತ್ತೆ, ಹಾಗಾಗಿ ನಾನು ವಿಡಿಯೋ ಮಾಡಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.